ಮತದಾನಕ್ಕೆ ಕೇವಲ ಒಂದ್ ರಾತ್ರಿ ಬಾಕಿ ಇರುವಾಗ ಕೇಜ್ರಿವಾಲ್ ನಿರಾಳವಾಗಿ ನಿದ್ರೆ ಮಾಡಬಹುದಾ ಅಥವಾ ಎಎಪಿ ಕೋಟೆಗೆ ಅಪಾಯ ಎದುರಾಗಿದೆಯಾ? ದೆಹಲಿಯ ಮತದಾರರು ಮತ್ತೊಮ್ಮೆ ಕೇಜ್ರಿವಾಲ್ ಜೊತೆಗೆ ನಿಲ್ತಾರಾ ಅಥವಾ ಎಎಪಿ ಗೆಲುವಿಗೆ ತಡೆಯೊಡ್ಡೋದಿಕ್ಕೆ ಬಿಜೆಪಿ ಸರ್ವಸಿದ್ಧವಾಗಿದೆಯಾ? ಮುಸ್ಲಿಮರು, ದಲಿತರು ಮತ್ತೆ ಮಹಿಳೆಯರು ಎಎಪಿಗೆ ಮತ್ತೊಂದು ಅವಕಾಶವನ್ನ ಕೊಡ್ತಾರಾ ಅಥವಾ ದಿಲ್ಲಿ ಮತದಾರರಿಗೆ ಸಾಕಪ್ಪ ಅಂತ ಅನ್ಸಿದೆಯಾ? ಭ್ರಮ ನಿರಸನ ಮೂಡಿಸಿ ಮಾಮೂಲಿ ರಾಜಕಾರಣಿಯಾಗಿ ಕೇಜ್ರಿವಾಲ್ ಬದಲಾಗಿರೋದು ಅವರ ವಿಶ್ವಾಸಾರ್ಹತೆಗೆ ಧಕ್ಕೆ ತಂದಿದೆಯಾ? ಬಿಜೆಪಿಯ ಹಿಂದುತ್ವ ಎಎಪಿಯನ್ನ ಮೀರಿಸಲಿದೆಯಾ ಅಥವಾ ದೆಹಲಿ ಮತದಾರರು ಸಿದ್ಧಾಂತಕ್ಕಿಂತ ಆಡಳಿತಕ್ಕೆ ಬದ್ಧತೆಯನ್ನ ತೋರಿಸ್ತಾರ? ಯಾವುದೇ ಪಕ್ಷದ ಪರವಾಗಿ ಸ್ಪಷ್ಟ ಅಲೆ ಇಲ್ಲದ ಕಾರಣ ಈ ಚುನಾವಣೆ ಅಚ್ಚರಿಯ ಫಲಿತಾಂಶವನ್ನ ತರಬಹುದಾ? ಒಂದು ದಶಕಕ್ಕೂ ಹೆಚ್ಚು ಕಾಲ ದೆಹಲಿಯನ್ನು ಆಳಿದ ನಂತರ ಎಎಪಿಗೆ ಇದು ಕಠಿಣ ಕಾಲನ ಅಥವಾ ಅದು ಹ್ಯಾಟ್ರಿಕ್ ಸಾಧಿಸಿನೇ ಬಿಡುತ್ತಾ? ನಾಳೆ ದಿಲ್ಲಿಯಲ್ಲಿ ವಿಧಾನಸಭೆ ಚುನಾವಣೆಗೆ ಮತದಾನ ನಡೆಯುವ ಮುನ್ನ ಎಲ್ಲರನ್ನ ಕಾಡ್ತಾ ಇರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ದಿಲ್ಲಿಯಲ್ಲಿ ಮತ್ತೆ ಕೇಜ್ರಿವಾಲ್ ಸರ್ಕಾರ ಬರುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2015 ಮತ್ತು 2020ರ ದೆಹಲಿ ವಿಧಾನಸಭಾ ಚುನಾವಣೆಗಳು ಅಸಾಧಾರಣವಾಗಿದ್ವು. ದೆಹಲಿ ಮತದಾರರು ಬಿಜೆಪಿ ಮತ್ತೆ ಕಾಂಗ್ರೆಸ್ ಅನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ರು. ಆ ಎರಡೂ ಚುನಾವಣೆಗಳಲ್ಲಿ ದೆಹಲಿ ವಿಧಾನಸಭೆಯ ಒಟ್ಟು 70 ಸ್ಥಾನಗಳಲ್ಲಿ ಎಎಪಿ ಕ್ರಮವಾಗಿ 67 ಮತ್ತೆ 62 ಸ್ಥಾನಗಳನ್ನ ಗೆದ್ದಿತು. ಆದ್ರೆ ಆ ಕ್ರಾಂತಿಯ ನಂತರ ಆಗಿರೋದಾದ್ರೂ ಏನು? ಎಎಪಿ ಅವತ್ತು ರಾಜಕೀಯ ಯಥಾಸ್ಥಿತಿಗೆ ಸವಾಲು ಹಾಕುವಂತಹ ಒಂದು ಸಂಪೂರ್ಣ ವಿಭಿನ್ನ ಪಕ್ಷದ ಹಾಗೆ ತೋರ್ತಾ ಇತ್ತು. 2013 ಮತ್ತೆ 2014ರಲ್ಲಿ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಆರೋಪಗಳನ್ನ ಎದುರಿಸಿದಾಗ ಜನರು ಅಸಮಾಧಾನಗೊಂಡಿದ್ರು ಮತ್ತೆ ಬದಲಾವಣೆಯನ್ನ ಬಯಸಿ ಹತಾಶರಾಗಿದ್ರು. ಒಂದ್ ಕಡೆಗೆ ಕೇಜ್ರಿವಾಲ್ ಭ್ರಷ್ಟ ರಾಜಕೀಯಕ್ಕೆ ಪರ್ಯಾಯವಾಗಿ ಹೊರಹೊಮ್ಮಿದ್ರು, ಮತ್ತೊಂದ್ ಕಡೆ ದೇಶ ಎದುರಿಸ್ತಾ ಇದ್ದಂತಹ ಎಲ್ಲಾ ಕಾಯಿಲೆಗಳಿಗೆ ಪರಿಹಾರವಾಗಿ ನರೇಂದ್ರ ಮೋದಿ ಅವರನ್ನ ನೋಡ್ಲಾಯಿತು. ಇಬ್ಬರೂ ನಾಯಕರನ್ನ ಪ್ರಬಲ ಮಧ್ಯಮ ವರ್ಗದವರು ಆರಾಧಿಸ್ತಾ ಇದ್ರು. ಎಎಪಿ ಸಾಮಾನ್ಯ ಜನರಿಗೆ ಉಚಿತ ವಿದ್ಯುತ್, ನೀರು ಮತ್ತೆ ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಉತ್ತಮ ಸೌಲಭ್ಯಗಳನ್ನ ನೀಡುವ ಮೂಲಕ ಕ್ರಾಂತಿ ತರೋದಕ್ಕೆ ಪ್ರಯತ್ನ ಪಡ್ತು. ಆದ್ರೆ 2025ರ ಹೊತ್ತಿಗೆ ಇಬ್ಬರು ನಾಯಕರ ಈ ಹಿಂದಿನ ಇಮೇಜ್ ಈಗ ಮಸುಕಾಗಿದೆ. ಇಬ್ರು ಮತದಾರರ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಬಹುಮತವನ್ನ ಗಳಿಸದೆ ಹೋಗಿದ್ದಕ್ಕೆ ಈ ವಿಶ್ವಾಸಾರ್ಹತೆಯ ಕೊರತೆನೇ ಕಾರಣ. ಮತ್ತೆ ಈಗ ಕೇಜ್ರಿವಾಲ್ ದೆಹಲಿಯಲ್ಲಿ ತಮ್ಮ ಕೋಟೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಬದಲಾವಣೆಯ ಬಗ್ಗೆ ಭ್ರಮ ನಿರಸನ ಮೂಡಿಸಿದ ನಂತರ ಕೇಜ್ರಿವಾಲ್ ರಾಜಕೀಯವಾಗಿ ಈಗ ದುರ್ಬಲರಾಗಿದ್ದಾರೆ. ಈ ಚುನಾವಣೆಯಲ್ಲಿ ಅವರು ತಮ್ಮ ಹಳೆಯ ಇಮೇಜ್ ಅನ್ನ ಮತ್ತೆ ಹೊಳಪುಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಯಾರು ಅವರನ್ನ ಈಗ ನಂಬೋದಕ್ಕೆ ರೆಡಿ ಇಲ್ಲ. ಅವ್ರ ಸುತ್ತಲಿನ ನೈತಿಕ ಪ್ರಭಾವಳಿ ಕಂದಿದೆ. ಅವ್ರ ಪಾಲಿಗೆ ಈಗ ಇತರ ರಾಜಕೀಯ ಪಕ್ಷಗಳ ಸಾಂಪ್ರದಾಯಿಕ ಚುನಾವಣಾ ತಂತ್ರಗಳೇ ಈಗ ಆಸರೆಯಾಗಿರುವಂಥದ್ದು. ದೆಹಲಿಯಲ್ಲಿ ಹಿಂದಿನ ಚುನಾವಣೆಗಳಲ್ಲಿ ಕೇಜ್ರಿವಾಲ್ ಯಶಸ್ಸಿಗೆ ಕಾರಣವಾದಂತಹ ಮಧ್ಯಮ ವರ್ಗದ ಬಹುಪಾಲು ಈಗ ಭ್ರಮ ನಿರಸನಗೊಂಡಿದೆ. ಮತ್ತದು ಪರ್ಯಾಯವನ್ನು ಆರಿಸ್ಕೊಂಡ್ರೆ ಅಚ್ಚರಿ ಪಡಬೇಕಾಗಿಲ್ಲ. 2014ರಿಂದ ದೆಹಲಿಯ 7 ಲೋಕಸಭಾ ಸ್ಥಾನಗಳನ್ನ ಬಿಜೆಪಿ ಗೆದ್ದಿದೆ ಮತ್ತು ಅದನ್ನ ಸಾಧ್ಯವಾಗಿಸುವಲ್ಲಿ ಇದೇ ವರ್ಗನೇ ಪ್ರಮುಖ ಪಾತ್ರ ವಹಿಸಿದೆ. ಆದ್ರೆ ಇದೇ ಮತದಾರರು ವಿಧಾನಸಭೆ ಚುನಾವಣೆಯಲ್ಲಿ ಕೇಜ್ರಿವಾಲ್ಗೆ ತಮ್ಮ ನಿಷ್ಠೆಯನ್ನು ಬದಲಾಯಿಸಿರೋದು ಕೂಡ ನಿಜ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 50% ಮತಗಳ ಮಿತಿಯನ್ನ ದಾಟಿದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಅದನ್ನೇ ಎಎಪಿ ಸಾಧಿಸುತ್ತೆ. ಆದ್ರೆ ಈ ಬಾರಿಯೂ ಕೂಡ ಅದೇ ಸಾಧನೆ ಎಎಪಿಯಿಂದ ಸಾಧ್ಯವಾಗೋದು ಅನ್ನೋದು ಖಚಿತ ಇಲ್ಲ. ಇಂಥ ಸ್ಥಿತಿಯಲ್ಲಿ ಈ ಚುನಾವಣೆಯಲ್ಲಿ ಎಎಪಿ ಮುಖ್ಯವಾಗಿ ಮುಸ್ಲಿಮರು, ದಲಿತರು ಮತ್ತೆ ಮಹಿಳೆಯರನ್ನ ಅವಲಂಬಿಸಬೇಕಾಗಿದೆ. ಈ ಮೂರು ವರ್ಗದವರು ಕೇಜ್ರಿವಾಲ್ ಪಾಲಿಗೆ ಒಂದು ರೀತಿ ರಕ್ಷಕರಾಗಿ ಹೊರಹೊಮ್ಮಲಬಹುದು. ದೆಹಲಿ ಜನಸಂಖ್ಯೆಯಲ್ಲಿ ಮುಸ್ಲಿಮರು 12.68%ರಷ್ಟಿದೆ, ದಲಿತರು 16.92ರಷ್ಟಿದ್ದಾರೆ. ಎರಡು ವರ್ಗಗಳು ಜನಸಂಖ್ಯೆ ಸರಿಸುಮಾರು 30%ರಷ್ಟಿದ್ದಾರೆ. ಆದ್ರೆ ದೆಹಲಿಯಲ್ಲಿ ಮುಸ್ಲಿಮರು ಎಎಪಿ ಬಗ್ಗೆ ಅಸಮಾಧಾನವನ್ನ ಹೊಂದಿಲ್ಲ ಅನ್ನೋದು ನಿಜ. ಆದ್ರೂ ದೆಹಲಿ ಮಟ್ಟದಲ್ಲಿ ಎಎಪಿಗೆ ಮತ ಹಾಕೋದನ್ನ ಬಿಟ್ಟು ಅವ್ರಿಗೆ ಬೇರೆ ದಾರಿ ಇಲ್ಲ. ಹಲವು ಕ್ಷೇತ್ರಗಳಲ್ಲಿ ಮಾತ್ರನೇ ಬಿಜೆಪಿಯನ್ನು ಸೋಲಿಸಬಲ್ಲಂತ ಬೇರೆ ಅಭ್ಯರ್ಥಿಗಳಿದ್ದಾರೆ. ಒಂದು ಕಾಲದಲ್ಲಿ ಎಎಪಿ ಕಾಂಗ್ರೆಸ್ಗೆ ಪರ್ಯಾಯವಾದಂತಹ ಆಯ್ಕೆ ಅನ್ನೋ ಹಾಗಾಗಿತ್ತು. ಆದ್ರೆ ದೆಹಲಿಯಲ್ಲಿ ಮುಸ್ಲಿಮರು ಸಂಕಷ್ಟದಲ್ಲಿದ್ದಾಗ ಅವರನ್ನ ಬೆಂಬಲಿಸದೆ ಉಳಿದಿದ್ದು ಅದು ಮಾಡಿದಂತ ದೊಡ್ಡ ತಪ್ಪು. 2020ರಲ್ಲಿ ಈಶಾನ್ಯ ದೆಹಲಿಯಲ್ಲಿ ನಡೆದಂತಹ ಕೋಮು ಹಿಂಸಾಚಾರದ ಸಮಯದಲ್ಲಿ ಮತ್ತೆ ಅದಾದ ನಂತರ ಶಾಹೀನ್ ಬಾಗ್ ಚಳವಳಿಯಲ್ಲಿ ಬೆಂಬಲಿಸೋದಕ್ಕೆ ಎಎಪಿ ಮುಂದೆ ಬರಲಿಲ್ಲ. 53 ಜನರು ಸಾವನ್ನಪ್ಪಿದಂತಹ ಕೋಮು ಹಿಂಸಾಚಾರದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಎಎಪಿ ಅವಾಗ ಸಹಾಯ ಮಾಡಲಿಲ್ಲ. ಮುಸ್ಲಿಮರ ಜೊತೆಗೆ ದಲಿತರು ಮತ್ತೆ ಮಹಿಳೆಯರು ಕೂಡ ಇಲ್ಲಿ ಗಮನಾರ್ಹರು. The Centre for Studying Developing Society ಅಂತಂದ್ರೆ CSDS ನಡೆಸಿದಂತ ಒಂದು ಸಮೀಕ್ಷೆ ಪ್ರಕಾರ 2020ರ ವಿಧಾನಸಭೆ ಚುನಾವಣೆಯಲ್ಲಿ 83% ಮುಸ್ಲಿಮರು ಎಎಪಿಗೆನೆ ಮತ ಹಾಕಿದ್ದಾರೆ. ಕೇವಲ 13% ಜನರು ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ. ದೆಹಲಿಯಲ್ಲಿ 3% ಮುಸ್ಲಿಂ ಮತದಾರರು ಬಿಜೆಪಿಯನ್ನ ಇಷ್ಟಪಟ್ಟಿದ್ದಾರೆ. ಈ ಮಧ್ಯ ಸುಮಾರು 69% ದಲಿತರು ಎಎಪಿಗೆ ಮತ ಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಕೇವಲ 25% ಜನರು ಬಿಜೆಪಿಯನ್ನು ಆಯ್ಕೆ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಾಲು 6% ಮಾತ್ರ ಕಡಿಮೆ ಆಗಿದೆ. ಈ ಬಾರಿ ದಲಿತರು ಕೈ ಬಿಡಲಾರರು ಅನ್ನೋದು ಎಎಪಿಗೆ ವಿಶ್ವಾಸ ಇದೆ. ಕಳೆದ ಕೆಲ ವರ್ಷಗಳಲ್ಲಿ ಅಂಬೇಡ್ಕರ್ ಅವರ ಫೋಟೋ ದೆಹಲಿ ಮುಖ್ಯಮಂತ್ರಿ ಕುರ್ಚಿಯ ಹಿಂದಿನ ಗೋಡೆಯ ಮೇಲೆ ಭಗತ್ ಸಿಂಗ್ ಜೊತೆಗೆ ಸಾಂಕೇತಿಕವಾಗಿ ಜಾಗ ಪಡೆದಿರೋದನ್ನ ಗಮನಿಸಬೇಕು. ಇನ್ನು ಈ ಬಾರಿ ಎಎಪಿ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ನಿರ್ಣಾಯಕವಾಗಿ ಪ್ರಯತ್ನ ಪಡ್ತಾ ಇದೆ. ಚುನಾವಣೆ ಘೋಷಣೆ ಆಗುವ ಮೊದಲು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಘೋಷಣೆ ಮಾಡಿತು. ಇದು ಕೆಳ ಮಧ್ಯಮ ವರ್ಗ ಮತ್ತೆ ಬಡ ಮಹಿಳೆಯರಿಗೆ ದೊಡ್ಡ ಆರ್ಥಿಕ ಪರಿಹಾರ ಆಗಿದೆ. ದೆಹಲಿ ಮಹಿಳೆಯರು ಸರ್ಕಾರದ ಉಚಿತ ವಿದ್ಯುತ್ ಮತ್ತೆ ಬಹುತೇಕ ಉಚಿತ ನೀರು ನೀತಿಯಿಂದಲೂ ಕೂಡ ಹೆಚ್ಚು ಸಂತೋಷ ಪಟ್ಟಿದ್ರು. 2020ರ ಚುನಾವಣೆಯಲ್ಲಿ 60% ಮಹಿಳಾ ಮತದಾರರು ಎಎಪಿಗೆ ಮತ ಹಾಕಿದ್ರು ಮತ್ತೆ ಕೇವಲ 35% ಜನರು ಬಿಜೆಪಿಗೆ ಮತ ಹಾಕಿದ್ರು. ಅಂದ್ರೆ ಈ 25% ಅಂತರ ಸಣ್ಣದಲ್ಲ ಇದು. ಪುರುಷ ಮತದಾರರಲ್ಲಿ ಎಎಪಿ ಮತ್ತೆ ಬಿಜೆಪಿ ನಡುವಿನ ಹಂಚಿಕೆ ಬಹುತೇಕ ಸಮನಾಗಿತ್ತು. 49% ಜನ ಎಎಪಿಗೆ ಮತ ಹಾಕಿದ್ರೆ 43% ಪುರುಷ ಮತದಾರರು ಬಿಜೆಪಿಗೆ ಮತ ಹಾಕಿದ್ರು. ಆದ್ರೆ ಮಹಿಳಾ ಮತದಾರರು 53.4% ಮತಗಳೊಂದಿಗೆ 62 ಸ್ಥಾನಗಳಲ್ಲಿ ಎಎಪಿ ಗೆಲುವಿಗೆ ಪ್ರಮುಖ ಕಾರಣರಾಗಿದ್ದಾರೆ.
ಇದನ್ನ ಗಮನದಲ್ಲಿ ಇಟ್ಕೊಂಡೆ ಮತ್ತೆ ಈ ಟ್ರೆಂಡ್ ಲಾಭವನ್ನ ಪಡೆಯೋದಿಕ್ಕೆ ಸರ್ಕಾರ ರಚನೆ ಮಾಡಿದ್ರೆ 18 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಿಗೆ ಮಾಸಿಕ 2100 ರೂಪಾಯಿಗಳನ್ನ ನೀಡೋದಾಗಿ ಎಎಪಿ ಭರವಸೆಯನ್ನ ನೀಡಿದೆ. ಮಹಿಳಾ ಪರ ಯೋಜನೆಗಳು ಬಿಜೆಪಿಗೆ ಭಾರಿ ಲಾಭ ತಂದಿವೆ ಅನ್ನೋದಕ್ಕೆ ಮಧ್ಯಪ್ರದೇಶ ಮತ್ತೆ ಮಹಾರಾಷ್ಟ್ರ ಇಲ್ಲಿ ಉತ್ತಮ ಉದಾಹರಣೆಗಳು. ಬಿಜೆಪಿಯು ಕೂಡ ಮಹಿಳೆಯರಿಗೆ ತಿಂಗಳಿಗೆ 2500 ರೂಪಾಯಿಗಳನ್ನ ಘೋಷಣೆ ಮಾಡಿದೆ. ಅರವಿಂದ್ ಕೇಜ್ರಿವಾಲ್ ಫಲಿತಾಂಶದ ಬಗ್ಗೆ ಬಹಳ ಚಿಂತಿತರಾಗಿದ್ದಾರೆ ಅನ್ನೋದೇನೋ ನಿಜ. ಇಲ್ಲಿ ಮೂರು ವಿಷಯಗಳು ಸ್ಪಷ್ಟವಾಗಿವೆ. ಮೊದಲನೆಯದು, ಎಎಪಿ ವಿರುದ್ಧ ಖಂಡಿತವಾಗಿಯೂ ಆಡಳಿತ ವಿರೋಧಿಯಲ್ಲೇ ಇದೆ. ಆದ್ರೆ ಅದು ಚುನಾವಣೆಯಲ್ಲಿ ಸೋಲುತ್ತೆ ಅಂತ ಯಾರೂ ಹೇಳೋದಿಲ್ಲ. ಆದ್ರೂ ಕೇಜ್ರಿವಾಲ್ ಅವರ ಪ್ರಾಮಾಣಿಕ ಇಮೇಜ್ಗೆ ಧಕ್ಕೆ ಆಗಿದೆ ಅನ್ನೋದನ್ನ ಅವ್ರ ಮತದಾರರೇ ಹೇಳ್ತಾರೆ. ಅವ್ರ ವಿರುದ್ಧದ ಆರೋಪಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇನ್ನು ಮತ್ತೊಂದ್ ಕಡೆ ಎಎಪಿ ಮತ್ತೆ ಬಿಜೆಪಿ ನಡುವಿನ ನೇರ ಹೋರಾಟ ಇದೆ. ಎಎಪಿಗೆ ನಷ್ಟ ಆದಷ್ಟು ಅದ್ರ ಪ್ರಮುಖ ಲಾಭ ಬಿಜೆಪಿಗೆ ಹೋಗುತ್ತೆ. ಅದ್ರ ಮತಪಾಲು 40% ದಾಟಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಭ್ರಷ್ಟಾಚಾರದ ವಿರುದ್ಧ ಹೋರಾಟಕ್ಕೆ ಬಂದಂತ ಕೇಜ್ರಿವಾಲ್ ಅವರೇ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಇನ್ನು ಕಾಂಗ್ರೆಸ್ ಒಂದು ತಿಂಗಳ ಹಿಂದೆನೆ ತಯಾರಿಯನ್ನ ಆರಂಭಿಸಿ ಗೆಲ್ಲುವಂತ ಉದ್ದೇಶದಿಂದ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ್ರೆ ಹೋರಾಟ ಈಗ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಂತ ಆಗಿರ್ತಾ ಇತ್ತು. ಮತ್ ಆಗ ಪರಿಸ್ಥಿತಿ ಎಎಪಿ ತುಂಬಾ ಸವಾಲಿನದಾಗಿರ್ತಾ ಇತ್ತು. ಆದ್ರೆ ಅದು ಎಎಪಿ ಮತಗಳನ್ನ ಕಡಿತಗೊಳಿಸುತ್ತೆ. ಅದ್ರ ಮತಪಾಲು 6% ರಿಂದ 7% ಹೆಚ್ಚಾಗಬಹುದು. ಅಂದ್ರೆ ಈ ಬಾರಿ ಅದು ಎರಡಂಕಿಯ ಮತಪಾಲನ್ನು ತಲುಪಬಹುದು. ಇದು ಎಎಪಿಗೆ ಭಾರಿ ನಷ್ಟ ತರಲಿದೆ. ಗೆಲುವು ಮತ್ತೆ ಸೋಲಿನ ನಂತರ ಕಡಿಮೆ ಆಗುವಂತ ಸಾಧ್ಯತೆ ಇದೆ ಮತ್ತು ಇದೇ ಎಎಪಿ ಕಳವಳಕ್ಕೆ ಕಾರಣ ಆಗಿರುವಂಥದ್ದು. ವ್ಯತ್ಯಾಸ ಕಡಿಮೆ ಆದಷ್ಟು ಸರ್ಕಾರದ ಆಯುಷ್ಯ ಕಡಿಮೆ ಆಗುತ್ತೆ ಮತ್ತು ಈ ಸಮಯದಲ್ಲಂತೂ ಅದು ಇನ್ನಷ್ಟು ನಿಜ ಆಗುತ್ತೆ. ಈಗ ಎಎಪಿ ಸರ್ಕಾರ ರಚಿಸುವಷ್ಟು ಬಲವನ್ನ ಪಡೆದ್ರೂ ಕೂಡ ಗೆಲುವು 2015 ಮತ್ತೆ 20ರ ಚುನಾವಣೆಯಲ್ಲಿ ಇದ್ದ ಹಾಗೆ ಇರಲಾರ್ದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ ಎಎಪಿಗೆ ಹಾನಿ ಅದ್ರ ಒಳಗಿನವರಿಂದಾನೇ ಆಗ್ತಾ ಇರುವಂತದ್ದು. ಪಕ್ಷದ ನೂರಾರು ಹಳೆಯ ಕಾರ್ಯಕರ್ತರು ಇಡೀ ಪ್ರಚಾರದ ಸಮಯದಲ್ಲಿ ಹೊರಬರಲಿಲ್ಲ. ಮತದಾನದ ದಿನ ಕೂಡ ಅವ್ರು ಬರದೇ ಇದ್ರೆ ಮತ್ತು ಮತದಾರರನ್ನ ಮತಗಟ್ಟೆ ಕರೆತರೋದಕ್ಕೆ ಸಾಧ್ಯ ಆಗದೇ ಇದ್ರೆ ದೊಡ್ಡ ನಷ್ಟ ಆಗ್ಬಹುದು. ಮತ್ತೊಂದ್ ಕಡೆಗೆ ಬಿಜೆಪಿ ಬಹಳ ಸೂಕ್ಷ್ಮವಾಗಿ ಎಲ್ಲವನ್ನ ನಿಭಾಯಿಸ್ತಾ ಇದೆ. ಕೇಜ್ರಿವಾಲ್ಗಿಂತ ಹೆಚ್ಚಿನದನ್ನ ಬಿಜೆಪಿ ನೀಡುತ್ತೆ ಅನ್ನುವಂಥ ಒಂದು ಭಾವನೆಯನ್ನ ಜನರಲ್ಲಿ ಮೂಡಿಸಿದೆ. ಎಎಪಿ 2015ರಿಂದ ದೆಹಲಿಯಲ್ಲಿ ಅಧಿಕಾರದಲ್ಲಿದೆ ಮತ್ತು ದೆಹಲಿಯಲ್ಲಿ ಬಿಜೆಪಿ 27 ವರ್ಷಗಳಿಂದ ಅಧಿಕಾರದಿಂದ ಹೊರಗಿದೆ ಅನ್ನೋದನ್ನ ನೆನಪಿಸುವ ಮೂಲಕ ತನ್ನ ಕಡೆ ಮತದಾರರ ಒಲವನ್ನ ಹೆಚ್ಚಿಸುವಂತ ಯತ್ನವನ್ನ ಅದು ಮಾಡಿದೆ. ಇನ್ನು ಪೂರ್ವ ದೆಹಲಿ, ಚಾಂದಿನಿ ಚೌಕ್ ಮತ್ತೆ ನವದೆಹಲಿಯ ವಿಧಾನಸಭಾ ಸ್ಥಾನಗಳ ಮೇಲೆ ಮುಸ್ಲಿಮರು ಪ್ರಭಾವವನ್ನ ಬೀರ್ತಾರೆ. 3 ಚುನಾವಣೆಗಳಲ್ಲಿ ಈ ಮತ ಎಎಪಿ ಪಾಲಿಗೆ ಹೋಗಿದೆ. ಆದ್ರೆ ಈ ಬಾರಿ ಅದು ವಿಭಜನೆ ಆಗ್ತಾ ಇರುವಂತೆ ತೋರ್ತಾ ಇದೆ. ಇನ್ನು ಕಳೆದ ಕೆಲವು ವರ್ಷಗಳಲ್ಲಿ ಎಎಪಿ ಅನೇಕ ದಲಿತ ನಾಯಕರನ್ನ ಬದಿಗೊತ್ತಿದೆ ಅಥವಾ ಅವ್ರು ತಾವಾಗಿನೇ ಪಕ್ಷ ತೊರೆದಿದ್ದಾರೆ. ಇದರಿಂದಾಗಿ ದಲಿತರ ಕೆಲ ಭಾಗ ಕಾಂಗ್ರೆಸ್ಗೆ ಮರಳು ಹಾಕಿ ತೋರ್ತಾ ಇದೆ. ದೆಹಲಿಯಲ್ಲಿ ಜಾಟ್ರು ಮತ್ತೆ ಗುಜ್ಜರುಗಳು ಸಹ ಮುಸ್ಲಿಮರಿಗೆ ಸಮಾನವಾದ ಸುಮಾರು 20% ಮತದಾರರನ್ನ ಹೊಂದಿದ್ದಾರೆ. ಇದು ದೆಹಲಿಯ 50 ವಿಧಾನಸಭಾ ಸ್ಥಾನಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಎಎಪಿ ಒಂದು ಕಾಲದಲ್ಲಿ ಪೂರ್ವಾಂಚಲ್ನ ಜನರ ಮತಗಳ ಮೇಲೆ ಪ್ರಾಬಲ್ಯವನ್ನು ಹೊಂದಿತ್ತು. ಆದ್ರೆ ಈ ಬಾರಿ ಪೂರ್ವಾಂಚಲಿಗಳ ಮತಗಳು ವಿಭಜನೆ ಆಗ್ತಾ ಇರುವ ಹಾಗೆ ಕಾಣಿಸ್ತಾ ಇದೆ. ಇನ್ನು ದಲಿತರು ಪ್ರಭಾವ ಬೀರಿದಂತಹ ಒಂದೇ ಒಂದು ಸ್ಥಾನನೂ ಇಲ್ಲ. ಕೇವಲ 12 ಮೀಸಲು ಸ್ಥಾನಗಳಿವೆ.
ದೆಹಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರೋರು ಜಾಟವ, ದಲಿತರು, ನಂತರ ವಾಲ್ಮೀಕಿಗಳು ಬರ್ತಾರೆ. ಅದಾದ ನಂತರ ಪಾಸ್ವಾನ್, ಪಾಸಿ, ಖಾಟಿಕ್, ರಾಗರ್ ಮತ್ತೆ ಮಲ್ಲ ಮುಂತಾದ ಜಾತಿಗಳು ಬರ್ತವೆ. ಇದೆಲ್ಲದರ ಹೊರತಾಗಿನೂ ದೆಹಲಿಯ ದೊಡ್ಡ ಸಮಸ್ಯೆ ಉಚಿತ ಕೊಡುಗೆಗಳು. ಉಚಿತ ನೀರು, ರಸ್ತೆಗಳು, ಉಚಿತ ಬಸ್ ಪ್ರಯಾಣ ಇವೆಲ್ಲಾನು ಚುನಾವಣೆಯ ನಿಜವಾದ ಸಮಸ್ಯೆಗಳು. ಹಿಂದೆ ಎಎಪಿ ಅಂತ ಯೋಜನೆಗಳ ಮೇಲೆ ಹಿಡಿತವನ್ನು ಹೊಂದಿತ್ತು. ಆದ್ರೆ ಈಗ ಎಲ್ಲಾ ಪಕ್ಷಗಳು ಅದೇ ರೀತಿನೇ ಮಾಡ್ತಾ ಇವೆ. ಒಂದೇ ಪ್ರಶ್ನೆ ಇರೋದು, ಜನರು ಯಾರನ್ನ ನಂಬ್ತಾರೆ ಅನ್ನೋದು. ದೆಹಲಿಯ ಎಎಪಿ ಸರ್ಕಾರ ಈಗಾಗಲೇ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದಂತಹ ಯೋಜನೆಗಳನ್ನ ನಡೆಸ್ತಾ ಇದೆ. ಕೇಜ್ರಿವಾಲ್ ವಿದ್ಯಾರ್ಥಿಗಳಿಗೆ ಮೆಟ್ರೋ ದರವನ್ನು ಅರ್ಧದಷ್ಟು ಕಡಿಮೆ ಮಾಡುವಂತೆ ಮೋದಿಗೆ ಪತ್ರ ಬರೆದಿದ್ರು. ಆದ್ರೆ ಬಿಜೆಪಿ ಮೌನವಾಗಿತ್ತು. ಮುಸ್ಲಿಮರು, ದಲಿತರು ಮತ್ತೆ ಮಹಿಳೆಯರು ಎಎಪಿಯನ್ನ ಬೆಂಬಲಿಸಲಾರವು ಅಂತ ಭಾವಿಸೋದಕ್ಕೆ ಯಾವುದೇ ಕಾರಣ ಇಲ್ಲ. ಆದ್ರೆ ದೆಹಲಿಯಲ್ಲಿ 10 ವರ್ಷಗಳಿಗೂ ಹೆಚ್ಚು ಕಾಲ ಅದು ಅಧಿಕಾರದಲ್ಲಿದೆ ಮತ್ತು ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದೆ ಅನ್ನೋದೇನು ನಿಜ. ಎಎಪಿ ಬಗ್ಗೆ ಸಾರ್ವಜನಿಕರ ಕೋಪ ಮತ್ತೆ ಭ್ರಮ ನಿರಸನ ಗೋಚರಿಸ್ತಾ ಇದ್ರು ಕೂಡ ಬಿಜೆಪಿ ಪರ ಯಾವುದೇ ಅಲೆ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ರಾಜಧಾನಿಯಲ್ಲಿ ಅದರ ಕಳಪೆ ನಾಯಕತ್ವದಿಂದಾಗಿ ಬಿಜೆಪಿ ಇನ್ನೂ ಅನಾನುಕೂಲ ಸ್ಥಿತಿಯಲ್ಲಿದೆ. ಎಲ್ಲಾನು ಸರಿಯಾಗಿ ನಡೆದ್ರೆ ಎಎಪಿಯನ್ನ ಮತ್ತೊಮ್ಮೆ ಗದ್ದುಗೆಗೇರಿಸೋದಕ್ಕೆ ಮುಸ್ಲಿಮರು, ದಲಿತರು ಮತ್ತೆ ಮಹಿಳೆಯರೇ ಸಾಕು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.